Congress ಪಕ್ಷ ಕೇಂದ್ರ ಚುನಾವಣಾ ಪ್ರಣಾಳಿಕೆ ಸಮಿತಿ ಇವತ್ತು ಬೆಂಗಳೂರು ಬಂದಿದೆ. ಇವತ್ತು ಚಿದಂಬರಂ ಕೂಡ ಬರಬೇಕಾಗಿತ್ತು ಅಧ್ಯಕ್ಷರು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೂಡ ಆ ಸಮಿತಿಯ ಸದಸ್ಯರಾಗಿದ್ದಾರೆ. ಈಗಾಗಲೇ ಕೆಲವು ಮೀಟಿಂಗ್ಸ್ ಕೂಡ ಈಗಾಗಲೇ ನಡೆದಿವೆ. ಇಲ್ಲಿ ಜನರ ಅಭಿಪ್ರಾಯವನ್ನ ಪಡೀಲಿಕ್ಕೆ, ಸಂಘ ಸಂಸ್ಥೆಗಳನ್ನ ಅಭಿಪ್ರಾಯ ಪಡಲಿಕ್ಕೆ ಇವತ್ತು ಸಭೆ ನಡೀತಾ ಇದೆ. ಬಹಳ ಸಜೆಷನ್ಸು ಸುಮಾರು ನಾವು ಒಂದು 150 ಜನಕ್ಕೆ ಆಹ್ವಾನ ಕೊಟ್ಟಿದ್ದು. 99% ಎಲ್ಲರೂ ಕೂಡ ಬಂದು, ಎಲ್ಲ ಸಂಘ ಸಂಸ್ಥೆಗಳು, ವಾಲಂಟಿಯರ್ಸು ಎಲ್ಲ ಬಂದು ಸಲಹೆನ ಕೊಡ್ತಾ ಇದ್ದಾರೆ. ನಾವು ಯಾವಾಗಲೂ ಕೂಡ ರಾಷ್ಟ್ರದಲ್ಲಿ ಒಂದು ಭದ್ರತೆ, ಎಲ್ಲ ವರ್ಗದ ಜನರಿಗೆ ಯಾವ ರೀತಿ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಾವು ಪ್ರಣಾಳಿಕೆಯನ್ನ ತಯಾರು ಮಾಡ್ತೇವೆ. ಹಿಂದೆ ನಾವು karnataka ದಲ್ಲಿ ಮಾಡಿದಂಥ ಪ್ರಣಾಳಿಕೆ ಮತ್ತು ನಮ್ಮ ಗ್ಯಾರಂಟಿ ಇಡೀ ದೇಶಕ್ಕೆ ಒಂದು ಮಾದರಿ ಆಗಿದೆ ಅನ್ನೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಈ ಹಿನ್ನೆಲೆಯಲ್ಲಿ ಕೂಡ ಈಗೆಲ್ಲ ಕಾರ್ಯರೂಪಕ್ಕೆ ನಾವು ತಂದಿದ್ದೇವೆ. ಏನ್ ಕಾರ್ಯರೂಪಕ್ಕೆ ತರ್ಲಿಕ್ಕೆ ಸಾಧ್ಯ ಅದು ಮಾತ್ರ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಒಂದು ವ್ಯಾಪಕವಾದ ಚರ್ಚೆ ನಡೀತಾ ಇದೆ. ಇದಾದ್ಮೇಲೆ ನಮ್ಮ ಇಂಡಿಯಾ ಕೂಟ ಕೂಡ ಕೂತ್ಕೊಳ್ತದೆ. ನಾವೇನ್ ಮ್ಯಾನಿಫೆಸ್ಟೋ ಅವ್ರ ಸಲಹೆ ಕೂಡ ಎಲ್ಲ ನಾವು ತೆಗೆದುಕೊಂಡು ಒಟ್ಟಾರೆ ಈ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ಈ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗ್ಬೇಕು. ಭಾವನೆ ಬಿಟ್ಟು ಬದುಕಿನ ಬಗ್ಗೆ ಹೋಗ್ಬೇಕು, ಭಾವನೆಗಳಲ್ಲ ಬದುಕಿನ ಬಗ್ಗೆ ಹೋಗ್ಬೇಕು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚಿಂತನೆ. ಪ್ರತಿಯೊಬ್ಬ ರೈತರಿಗೆ ಫಾರೆಸ್ಟ್ ಅಲ್ಲಿ ದುಡಿಯುವಂತ ರೈತ ಇರ್ಬೋದು, ಹೊರಗಡೆ ದುಡಿಯುವಂತ ರೈತ, ಅವನ ಭೂಮಿ ಉಳಿಸ್ಲಿಕ್ಕೆ ಮತ್ತು ಅವನ ಆಹಾರ, ಉದ್ಯೋಗ ಭದ್ರತೆ ಇವೆಲ್ಲ ಕೂಡ ನಾವು ಚಿಂತನೆಯನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅನೇಕ ಸಲಹೆಗಳನ್ನ ಸ್ವೀಕಾರ ಮಾಡ್ತೇವೆ.
ಸರ್ ಈಶ್ವರಪ್ಪ ಅವರು ನಾನು ಕ್ಷಮೆ ಕೇಳೋದಿಲ್ಲ ಅನ್ನುವಂಥ ಮಾತಾಡ್ತಿದ್ದಾರೆ ಸರ್.
ನೋಡ್ರಿ, ಈಶ್ವರಪ್ಪ ಅವ್ರನ್ನ ಕ್ಷಮೆ ಕೇಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಅವ್ರದ್ದು ಸೆಟ್ಲ್ಮೆಂಟ್, ಒನ್ ರೌಂಡ್ ಸೆಟ್ಲ್ಮೆಂಟ್ ಆಗಿದೆ. ಅಸೆಂಬ್ಲಿಲಿ ಏನೋ ಮಾತಾಡಿದ್ರು, ನಿಮ್ಗೆ ನೆನಪಿದ್ಯಾ? ನಮ್ಮ ಫಾದರ್ನೆಲ್ಲ ಪಾಪ ನೆನ್ಸ್ಕೊಂಡಿದ್ರು. ಈಗ ಎಲ್ಲಿದ್ದಾರೆ ಈಶ್ವರಪ್ಪ? ಯಾರು ನಮ್ಮ ಸುದ್ದಿಗೆ ಬಂದಿದ್ದಾರೆ ಅವ್ರದ್ದೆಲ್ಲ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಸೆಟಲ್ಮೆಂಟ್ ಆಗ್ತಾ ಇದೆ. ಅರ್ಥ ಆಯ್ತಾ? ನಾವೇನ್ ಈಶ್ವರಪ್ಪನ ಯಾವ ಸೆಟಲ್ಮೆಂಟ್ ಕೇಳ, ಗುಂಡಿಗೆ ಕೊಲ್ತೀನಿ ಅಂತ ಕೊಲ್ಲಿ ಬಿಡಿ. ಡಿ.ಕೆ. ಸುರೇಶ್ ಈ ಗುಂಡಿಗೆ ಇವಕ್ಕೆಲ್ಲ ಎದುರೋ ಬ್ಲಡ್ ಅಲ್ಲ ಅದು.
ಬೆಳಗ್ಗೆ ಅವರು ಹೇಳಿದ್ರು ಸರ್, ನಾನೇ ಹೋಗ್ತೀನಿ ಅವ್ರ ಹತ್ರ ಅಂತ.
ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ.
ಕೆಂಪೇಗೌಡರ ಇತಿಹಾಸ ಗೊತ್ತಿದೆಯಲ್ಲಪ್ಪ. We have our own history in Bangalore.
ಯಾರು ಪ್ರೇರೇಪಣೆ ಮಾಡೋದು ಬೇಡ, ನಾನೇ ಬರ್ತೀನಿ ಈಶ್ವರಪ್ಪನವ್ರ ಮನೆಗೆ ಅಂತ ಹೇಳಿದ್ದಾರೆ ಡಿ.ಕೆ.
ಬೆಳಗ್ಗೆ.
ಸುರೇಶ್.
ಇಂಥವ್ರು ನಾವು ರಾಜಕಾರಣ ಮಾಡಬೇಕಾದವರು. ಹಿಂದೆ ಹೇಳಿದ್ದೀನಿ, ಹುಲ್ಲುಗಾಡಿನೂ ಹಿಡ್ಕೊಂಡು ಬರ್ಲಿಲ್ಲ, ಜೀವ ಮೇಲೆ ಹೂವು ಹಿಡ್ಕೊಂಡು ಬರ್ಲಿಲ್ಲ. ನಡೀರಿ, ಆಯ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.